ಎಲ್ರಿಗೂ ನಮಸ್ಕಾರ. ಭಾವಧಾರೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ನಾವು ತೌಲನಿಕ ಕನ್ನಡ ಪ್ರಥಮ ಸೆಮಿಸ್ಟರ್ನ ಪತ್ರಿಕೆ 1.2 ಭಾರತೀಯ ಸಾಹಿತ್ಯ ಭಾಗ 1, ಇದರಲ್ಲಿ ಅಧ್ಯಯನಕ್ಕಾಗಿ ಪಠ್ಯಗಳು ಅಂತ ಅಳವಡಿಸಿರ್ತಕ್ಕಂಥ ಸಣ್ಣ ಕತೆ ಪ್ರೇಮ್ ಚಂದ್ ರವರ ಕತೆಗಳು. ಇದನ್ನ ಕನ್ನಡಕ್ಕೆ ಶಾ ಬಾಲೂರವರು ಅನುವಾದ ಮಾಡಿರ್ತಾರೆ. ರಾಧಾಕೃಷ್ಣರವರು ಈ ಪುಸ್ತಕವನ್ನ ಸಂಗ್ರಹಿಸಿರ್ತಾರೆ. ಪ್ರಮುಖವಾಗಿ ಪ್ರೇಮ್ಚಂದ್ ರವರ ಸಣ್ಣ ಕತೆಗಳಲ್ಲಿ ನಮ್ಗೆ ಅಧ್ಯಯನಕ್ಕಾಗಿ ಅಳವಡಿಸಿರ್ತಕ್ಕಂಥದ್ದು ಹೆಣದ ಬಟ್ಟೆ, ಚದುರಂಗ, ಈದಿಗ ಅಧ್ಯಯನಕ್ಕಾಗಿ ನೀಡಲಾಗಿದೆ. ಪ್ರೇಮ್ಚಂದ್ ರವರ ಕತೆಗಳು ಅಂತಕ್ಕಂಥದ್ರಲ್ಲಿ ಏಳನೆಯ ಒಂದು ಕತೆ ಹೆಣದ ಬಟ್ಟೆ. ಇದರ ಕುರಿತಾಗಿ ನಾವಿವತ್ತು ತಿಳ್ಕೊಳ್ಳೋಣ. ಇನ್ನುಳಿದ ಎರಡು ಕತೆಗಳನ್ನ ಮುಂದಿನ ತರಗತಿಗಳಲ್ಲಿ ನೋಡ್ತಾ ಹೋಗೋಣ. ಮುನ್ಸಿ ಪ್ರೇಮ್ಚಂದ್ ಇವರು 1880 ಜುಲೈ 31ರಂದು ಜನಿಸಿದರು. ಭಾರತೀಯ ಸಾಹಿತ್ಯ ಲೋಕದಲ್ಲಿ ಮಹಾನ್ ಹೆಸರು ಮಾಡಿದ ಪ್ರೇಮ್ಚಂದ್ ರವರು ಪ್ರೇಮ್ಚಂದ್ ಎಂಬ ಕಾವ್ಯನಾಮದಿಂದಲೇ ಪ್ರಸಿದ್ಧರಾಗಿದ್ದಾರೆ. ಹಿಂದಿ ಮತ್ತು ಉರ್ದು ಸಾಹಿತ್ಯದ ಒಬ್ಬ ಮಹಾನ್ ಲೇಖಕರು, ಕಾದಂಬರಿಕಾರರು ಮತ್ತು ಸಣ್ಣ ಕತೆಗಾರರೂ ಆಗಿದ್ದಾರೆ. ಅವರ ಅನೇಕ ಕೃತಿಗಳು ಕನ್ನಡವೂ ಸೇರಿದಂತೆ ಅನೇಕ ಭಾರತೀಯ ಭಾಷೆಗಳಿಗೆ ಅನುವಾದವಾಗಿದೆ. ಅವರ ಗೋದಾನ್, ಕೃಷ್ಣವರದಾನ್, ಸೋನೆ ಕೆ ವತನ್ ಮುಂತಾದ ಕತೆ ಕಾದಂಬರಿಗಳು ಅಜರಾಮರವಾಗಿವೆ. ಈ ಕಥೆಯ ಹೆಸರೇ ಸೂಚಿಸುವಂತೆ ಹೆಣದ ಬಟ್ಟೆಯ ಸುತ್ತಲೇ ಈ ಕತೆ ಪೂರ್ತಿ ಸುತ್ತಾ ಇರುತ್ತೆ. ಕತೆ ಪ್ರಾರಂಭವಾಗೋದಕ್ಕಿಂತ ಮುಂಚೆ ನಾವು ಕಥೆಯಲ್ಲಿ ಬರ್ತಕ್ಕಂಥ ಪಾತ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ಪ್ರಮುಖವಾಗಿ ಬರ್ತಕ್ಕಂಥದ್ದು ಮೂರು ಪಾತ್ರಗಳು. ಒಂದು ಕುಟುಂಬ, ಆ ಕುಟುಂಬದ ಮುಖ್ಯಸ್ಥನಾಗಿ ಗೀಸು, ಅವನ ಮಗ ಮಾಧವ, ಮಾಧವನ ಹೆಂಡತಿಯಾಗಿ ಬುದಿಯ. ಕಥೆಯ ಪ್ರಾರಂಭದಲ್ಲಿ ಗೀಸು ಮತ್ತೆ ಮಾಧವ ಬೆಂಕಿಯನ್ನು ಹಾಕೊಂಡು ಕೂತಿರ್ತಾರೆ. ಜೋಪಡಿಯಲ್ಲಿ ಮಾಧವನ ಹೆಂಡತಿ ಪ್ರಸವ ವೇದನೆಯಿಂದ ನರಳ್ತಾ ಇರ್ತಾಳೆ. ಈಗಿರುವಾಗ ತಂದೆಯಾದಂತಹ ಗೀಸು ಹೇಳ್ತಾನೆ, ಆಕೆ ಪ್ರಸವ ವೇದನೆಯಿಂದ ನರಳ್ತಾ ಇದ್ದಾಳೆ, ಹೋಗಿ ಆಕೆಯನ್ನ ನೋಡ್ಕೊಂಡ್ ಬಾ ಅಂತ ಹೇಳಿದಾಗ ಮಾಧವ ಹೇಳ್ತಾನೆ, ಅವಳು ಸಾಯೋ ಆಗಿದ್ರೆ ಬೇಗ ಸಾಯ್ಲಿ ಬಿಡು, ಏನಕ್ಕೆ ಈ ಗೋಳಾಟ ಎಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವ್ರ ತಂದೆ ಅವನನ್ನ ಬೈತಾರೆ, ನೀನು ಮದುವೆ ಆಗಿ ಒಂದು ವರ್ಷ ಆಯ್ತು, ಅವ್ರ ಜೊತೆನೆ ಅಲ್ವಾ ನೀನು ಇಷ್ಟು ದಿನ ಚೆನ್ನಾಗಿದ್ದು, ಇವಾಗ್ಲೂ ಅವ್ರಿಗೆ ನೀನು ನಿಯತ್ತಾಗಿಲ್ಲ. ಹೀಗೆ ಅವರಿಬ್ಬರ ಮಧ್ಯೆ ಮಾತುಕತೆ ನಡೀತಾ ಇರತ್ತೆ. ಇವರು ಚಮ್ಮಾರ ಜಾತಿಗೆ ಸೇರ್ತಕ್ಕಂಥವ್ರು. ಊರಿನಲ್ಲೆಲ್ಲ ಇವರಿಗೆ ಒಳ್ಳೆಯ ಹೆಸರು ಅಂತಕ್ಕಂಥದ್ದೇ ಇಲ್ಲ. ಎಲ್ಲರೂ ಕೂಡ ಇವರಿಬ್ಬರನ್ನ ಬೈಕೊಂಡು ತಿರುಗಾಡ್ತಕ್ಕಂಥ ಒಂದು ಪರಿಸ್ಥಿತಿ. ಈ ಗೀಸು ಏನಿದ್ದಾನೆ, ಒಂದು ದಿನ ಕೆಲ್ಸಕ್ಕೆ ಹೋದ್ರೆ 3 ದಿನ ರಜೆ ಹಾಕೋತಾನೆ. ಅಪ್ಪನಂತೆ ಮಗ ಅನ್ನೋ ರೀತಿ ಇವನು ಅರ್ಧ ಗಂಟೆ ಕೆಲಸ ಮಾಡಿದ್ರೆ 3 ಗಂಟೆಗಳ ಕಾಲ ಎಂಡ ಕುಡಿತಾನೆ. ಈಗಿರ್ಬೇಕಾದ್ರೆ ಇವರನ್ನ ಕೆಲಸಕ್ಕೆ ಯಾರು ತಗೋತಾರೆ? ಊರಿನಲ್ಲಿ ಯಾರಿಗೂ ಕೂಡ ಇವರನ್ನ ಕೆಲಸಕ್ಕೆ ಕರಿಬೇಕು ಅಂತಕ್ಕಂಥದ್ದೇ ಇಲ್ಲ. ಊರಿನಲ್ಲೇನು ಕೆಲಸಕ್ಕೆ ಬರ ಇಲ್ಲ, ಎಂಥ ಕೆಲಸವನ್ನಾದರೂ ಮಾಡಿ ಬದುಕಬಹುದು, ತುಂಬ ಕೆಲಸಗಳು ಸಿಗುತ್ತೆ. ಆದರೆ ಇವರು ಮಾಡ್ತಕ್ಕಂಥ ಒಂದು ಕೆಲಸಗಳನ್ನು ನೋಡಿ ಯಾರು ಕೂಡ ಇವರನ್ನ ಕೂಲಿಗೆ ಕರಿತಕ್ಕಂಥ ಸಾಹಸವನ್ನ ಮಾಡಲಿಕ್ಕೆ ಹೋಗೋದೇ ಇಲ್ಲ. ಮನೆಯಲ್ಲಿ ಒಂದು ಕಾಳು ಇತ್ತಂತಂದ್ರೆ ಮುಗೀತು, ಕೆಲಸಕ್ಕೆ ಹೋಗೋದೇ ಇಲ್ಲ ಅಂತಕ್ಕಂಥ ಒಂದು ದೃಢ ನಿರ್ಧಾರಕ್ಕೆ ಇವರಿಬ್ಬರು ಬಂದ್ಬಿಟ್ಟಿರ್ತಾರೆ. ಮನೆಯಲ್ಲಿ ಒಂದು ಕಾಳು ಇಲ್ಲ, ರೇಷನ್ ಎಲ್ಲ ಖಾಲಿ ಆಯಿತು ಅಂತಕ್ಕಂಥ ಒಂದು ಸಮಯದಲ್ಲಿ ಗೀಸು ಮರವನ್ನ ಹತ್ತಕ್ಕಂಥದ್ದು, ಕೊಂಬೆಯನ್ನ ಕಡಿತಕ್ಕಂಥದ್ದು, ಮಾರಾಟ ಮಾಡಿ ಅದರಿಂದ ಬರ್ತಕ್ಕಂಥ ಹಣದಿಂದ ಜೀವನ ನಡೆಸ್ತಕ್ಕಂಥದ್ದು. ಹೀಗೇನೆ ಒಂದು ಸತಿ ದುಡಿತಾರೆ, ಹಣ ಬಂದಾದ ನಂತರ ಕುಡಿದು ಅದು ಖಾಲಿ ಆಗೋವರೆಗೂ ಮತ್ತೆ ಕೆಲ್ಸಕ್ಕೆ ಹೋಗೋದೇ ಇಲ್ಲ. ಈಗಿರ್ಬೇಕಾದ್ರೆ ಅವರನ್ನ ಯಾರು ಕೆಲ್ಸಕ್ಕೆ ಕರೀತಾರೆ? ಇವ್ರಿಗಿದ್ದಂಥ ಒಂದೇ ಒಂದು ಆಸ್ತಿ ಎರಡು ಮಣ್ಣಿನ ಮಡಕೆಗಳು. ಇವರನ್ನ ನೋಡಿದ್ರೆ ಚಿಂದಿ ಬಟ್ಟೆಗಳನ್ನ ಧರಿಸಿದ್ದಾರೆ. ಏನಾದ್ರೂ ಬೇಕಿದ್ದಾಗ ಇವ್ರು ಊರಿನ ಜನರ ಬಳಿ ಸಾಲವನ್ನ ಕೇಳ್ತಾರೆ. ಊರಿನವ್ರಿಗೆ ಗೊತ್ತಿದೆ ಇವ್ರಿಗೆ ಸಾಲವನ್ನ ಕೊಟ್ರೆ ಇವರು ಮತ್ತೆ ಕೊಡಲ್ಲ ಅಂತ. ಆದ್ರೂ ಸ್ವಲ್ಪ ಸಾಲವನ್ನ ಮಾತ್ರ ಇವ್ರಿಗೆ ಬೇಕಿದ್ದಾಗ ಕೊಡ್ತಿರ್ತಾರೆ. ಮನೆಯನ್ನ ನಡೆಸ್ಬೇಕಾಗಿರ್ತಕ್ಕಂಥ ಗೀಸು ಅವನೇ ಸಾಲವನ್ನ ಮಾಡ್ಕೊಂಡು ಸಿಗ್ತಕ್ಕಂಥ ಬಟಾಣಿ, ಆಲೂಗಡ್ಡೆ, ಕಬ್ಬಿನ ಜಲ್ಲೆ ಇಂಥವುಗಳನ್ನ ತಗೊಂಡ್ ಬಂದು ತಿಂದು ಹೀಗೇನೆ ಅವನು ತನ್ನ 60 ವರ್ಷವನ್ನ ಕಳೆದು ಬಿಟ್ಟಿರ್ತಾನೆ. ಕಳೆದ ಒಂದು ವರ್ಷದ ಹಿಂದೆ ತಾನೇ ಮಾಧವನಿಗೆ ಮದುವೆ ಆಗಿರತ್ತೆ. ಮಾಧವನ ಹೆಂಡತಿ ಬುದಿಯ ಬಂದ ಮೇಲೆ ಇವರ ಒಂದು ಸಂಸಾರ ಅಲ್ಪ ಸ್ವಲ್ಪ ಮಟ್ಟಿಗೆ ಸರಿಯಾಗಿರುತ್ತೆ. ಆಕೆನೇ ಕಷ್ಟಪಟ್ಟು ಈ ಒಂದು ಸಂಸಾರವನ್ನ ನಡೆಸ್ತಾ ಇರ್ತಾಳೆ. ಯಾರೋ ಅದು ಮನೆಯಲ್ಲಿ ಹಿಟ್ಟು ಬೀಸಿಯೋ ಅಥವಾ ಹುಲ್ಲು ಕೊಯ್ದೋ ಈ ರೀತಿ ಅವಳೇ ಸಂಜೆ ಆಗುವಷ್ಟರಲ್ಲಿ ಒಂದು ಶೇರು ಹಿಟ್ಟನ್ನ ತಂದು ಈ ಸೋಂಬೇರಿಗಳ ಹೊಟ್ಟೆಯನ್ನ ತುಂಬಿಸ್ತಾ ಇರ್ತಾಳೆ. ಇಲ್ಲ ಅವರು ಮುಂದೆ ಹಾಕೊಂಡು ಕೂತಿದ್ದಂತಹ ಬೆಂಕಿಯಲ್ಲಿ ಆಗ ತಾನೇ ಅವರು ಯಾರದೋ ತೋಟದಿಂದ ಕದ್ದು ತಂದಂತಹ ಆಲೂಗಡ್ಡೆಗಳನ್ನ ಸುಟ್ಟೋ ಬೇಯಿಸೋ ತಿಂತಾ ಇರ್ತಾರೆ. ಇನ್ನೊಂದು ಕಡೆ ಬುದಿಯ ನರಳ್ತಾನೆ ಇರ್ತಾಳೆ. ಇಲ್ಲಿ ಅವರಪ್ಪ ಹೇಳ್ತಾರೆ ಮತ್ತೆ, ಹೋಗೋ ನೋಡ್ಬಿಟ್ಪಾ, ತುಂಬಾ ನರಳ್ತಾ ಇದ್ದಾಳೆ ಅಂತ. ಆದ್ರೆ ಇವನಿಗೇನು, ಎಲ್ಲಿ ನಮ್ಮಪ್ಪ ಸುಡ್ತಾ ಇರ್ತಕ್ಕಂಥ ಆಲೂಗಡ್ಡೆಗಳನ್ನ ಒಬ್ಬನೇ ತಿಂದು ಬಿಡ್ತಾನೋ ಹೆಚ್ಚು ಅಂತಕ್ಕಂಥದ್ದು ಇವನಿಗೆ ಯೋಚನೆ. ಎಲ್ಲಿ ನಾನು ಎದ್ದು ನೋಡ್ಕೊಂಡು ಬರಕ್ಕಂತ ಹೋದ್ರೆ ನಾನು ಬರುವಷ್ಟರಲ್ಲಿ ಎಲ್ಲ ಆಲೂಗಡ್ಡೆಗಳನ್ನ ನನ್ನಪ್ಪ ತಿಂದಾಕ್ಬಿಡ್ತಾನೆ ಅಂತ. ಇನ್ನು ಆಲೂಗಡ್ಡೆ ಸುಡ್ತಾ ಇದ್ದಾರೆ, ಆ ಬಿಸಿ ಬಿಸಿ ಆಲೂಗಡ್ಡೆಯನ್ನೇ ಎಲ್ಲಿ ಅವನು ಜಾಸ್ತಿ ತಿಂದ್ಬಿಡ್ತಾನೋ ನಾನು ಜಾಸ್ತಿ ತಿಂದ್ಬಿಡ್ತೀನೋ ಅಂತ ಅಪ್ಪ ಮಗ ಇಬ್ಬರು ಕೂಡ ಪೈಪೋಟಿಯಿಂದ ತಿಂತಾ ಇದ್ದಾರೆ. ಆಲೂಗಡ್ಡೆ ಇನ್ನೂ ಬಿಸಿ ಬಿಸಿ ಇದೆ, ಹಾಗೆ ಬಾಯೊಳಗಡೆ ಹಾಕೊಂಡ್ಬಿಡೋದು. ಅದು ತುಂಬ ಸುಡ್ತಿರುತ್ತೆ, ನುಂಗಕ್ಕೂ ಆಗದೆ ಬಾಯಲ್ಲಿ ಇಟ್ಕೊಳ್ಳೋಕ್ಕೂ ಆಗದೆ ಹೇಗೋ ಒಂದು ಕಷ್ಟಪಟ್ಟು ನುಂಗಿ ಹೀಗೆ ಒಂದು ಜಂಜಾಟದಲ್ಲಿ ಇಬ್ಬರು ಕೂಡ ಸಿಕ್ಕಾಕೊಂಡು ಆಲೂಗಡ್ಡೆ ತಿನ್ನೋದ್ರಲ್ಲೇ ಇಬ್ಬರು ಬಿಸಿಯಾಗಿರ್ತಾರೆ. ಹೀಗೆ ತಿಂತಾ ಇರಬೇಕಾದ್ರೆ ಇಬ್ಬರ ಮಧ್ಯೆ ಒಂದು ಮಾತುಕತೆ ಬರುತ್ತೆ. ಆ ಊರಿನ ಠಾಕೂರರೊಬ್ಬರು ಇರ್ತಾರೆ. ಆ ಠಾಕೂರರ ಮದುವೆ ಸಂದರ್ಭವನ್ನು ಅವ್ರ ತಂದೆ ನೆನೆಸ್ಕೊಳ್ತಾರೆ ಆಲೂಗಡ್ಡೆ ತಿಂತ. ನಾನು ಹೊಟ್ಟೆ ತುಂಬ ಊಟ ತಿಂದು ಎಷ್ಟೋ ವರ್ಷಗಳಾಗೋಗಿತ್ತು. ಹಿಂದೆ ಠಾಕೂರರ ಒಂದು ದಿಬ್ಬಣದಲ್ಲಿ ನಾನು ಅಷ್ಟು ಚೆನ್ನಾಗಿರ್ತಕ್ಕಂಥ ಊಟ ತಿಂದಿದ್ದು. ಅಲ್ಲಿ ಪೂರಿ, ಚಟ್ನಿ, ಮೊಸರು ಹೀಗೆ ನಾನಾ ರೀತಿಯ ಅಡುಗೆಗಳನ್ನ ಮಾಡಿದ್ರು. ಯಾವ ರೀತಿ ಊಟವನ್ನ ಬಡಿಸ್ತಾ ಇದ್ರು ಅಂತಂದ್ರೆ ಅಲ್ಲಿ ಇರ್ತಕ್ಕಂಥವ್ರು ಊರಿನ ಜನರು ಯಾರು ಕೂಡ ಯಾವತ್ತೂ ಅವರ ಜೀವಮಾನದಲ್ಲಿ ಅಂತ ಊಟವನ್ನ ತಿಂದಿರ್ಲಿಲ್ಲ ಅಂತ ಹೇಳಿ ಆ ಒಂದು ಸಂದರ್ಭವನ್ನೆಲ್ಲ ನೆನೆಸ್ಕೊಳ್ತಾರೆ. ಮತ್ತೆ ಇಲ್ಲಿ ಅವ್ರ ಮಧ್ಯೆ ಮಾತುಕತೆ ನಡೆಯುತ್ತೆ. ಮಗ ಕೇಳ್ತಾನೆ ತಂದೆನ, ನೀನೊಂದು 20 ಪೂರಿ ತಿಂದಿರ್ತೀಯ ಅಲ್ಲ ಅವತ್ತು ಅಂತ. ಅಯ್ಯೋ ನಾನು 20ಕ್ಕಿಂತ ಜಾಸ್ತಿ ತಿಂದಿದ್ದೆ ಅಂತ ಇಲ್ಲಿ ಮಗ ಹೇಳ್ತಾನೆ. ನಾನಾಗಿದ್ರೆ ಒಂದು 50 ಪೂರಿ ತಿಂತಾ ಇದ್ದೆ ಅಂತ. ಹೀಗೆ ಇಬ್ರು ಮಾತಾಡ್ತಾ ಆಲೂಗಡ್ಡೆಗಳೆಲ್ಲವೂ ಕೂಡ ತಿಂದು ಖಾಲಿ ಮಾಡ್ತಾರೆ. ಅಲ್ಲೇ ಅವರು ಮಲಗಿಬಿಡ್ತಾರೆ. ಬೆಳಗ್ಗೆ ಆಗತ್ತೆ. ಮಾಧವ ಎದ್ದು ಜೋಪಡಿಯಲ್ಲಿ ಹೋಗಿ ನೋಡ್ತಾನೆ. ಅವನ ಹೆಂಡತಿ ಬುದಿಯ ಆ ಒಂದು ಪ್ರಸವ ವೇದನೆಯನ್ನ ತಡ್ಕೊಳ್ಳಕ್ಕೆ ಆಗದೆ ಸತ್ ಹೋಗಿರ್ತಾಳೆ. ಮಗು ಕೂಡ ಹೊಟ್ಟೆಯಲ್ಲೇ ಸತ್ತೋಗಿರುತ್ತೆ. ನೊಣಗಳೆಲ್ಲ ಮುತ್ಕೊಂಡಿರುತ್ತೆ, ಮೈಯೆಲ್ಲ ತಣ್ಣಗಾಗಿರುತ್ತೆ, ಕಣ್ಣು ಗುಡ್ಡೆಯೆಲ್ಲ ಬಂಡೆಯಂತೆ ಆಗಿರುತ್ತೆ.
ಇದನ್ನೆಲ್ಲ ನೋಡಿದಂಥ ಮಾಧವ ಅವ್ರ ತಂದೆ ಹತ್ರ ಬಂದು ಅಳೋದಿಕ್ಕೆ ಶುರು ಮಾಡ್ತಾನೆ. ಇಬ್ರು ಕೂಡ ಈಗ ಗೊಳೋ ಅಂತ ಗೋಳಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವರಿಬ್ಬರ ಗೋಳಾಟವನ್ನ ಕೇಳಿಸ್ಕೊಂಡಂತ ಊರಿನ ಜನರೆಲ್ಲರೂ ಕೂಡ ಅಲ್ಲಿಗೆ ಸೇರ್ತಾರೆ. ಯಾರಿಗೂ ಕೂಡ ಇಲ್ಲಿ ತುಂಬಾ ಗೋಳಾಡ್ತಕ್ಕಂಥ ಸಮಯ ಇರೋದಿಲ್ಲ. ಯಾಕೆ ಅಂದ್ರೆ ರಾತ್ರಿನೇ ಬುದ್ಧಿಯ ಸತ್ತೋಗಿರೋದ್ರಿಂದ ಬೇಗನೆ ಅಂತ್ಯಕ್ರಿಯೆಗಳನ್ನ ಮಾಡ್ಬೇಕಾಗಿರತ್ತೆ. ಊರಿನ ಜನರು ಹೆಣವನ್ನ ಸುಡಲಿಕ್ಕೆ ಸೌದೆಯನ್ನ ಹಾಗೂ ಹೆಣದ ಬಟ್ಟೆಯನ್ನ ತರ್ಲಿಕ್ಕೆ ಮಾಧವನಿಗೆ ಹೇಳ್ತಾರೆ. ಹೆಣವನ್ನ ಸುಡಲಿಕ್ಕೆ ಬೇಕಾದಂತಹ ಸೌದೆಯನ್ನೆಲ್ಲ ತರ್ತಾರೆ. ಅದಕ್ಕೆ ಅಗತ್ಯ ಇದ್ದಂತಹ ಎಲ್ಲ ದವಸ ಧಾನ್ಯಗಳು ಕೂಡ ಸಿಗತ್ವೆ. ಇನ್ನು ಬೇಕಾದದ್ದು ಹೆಣದ ಬಟ್ಟೆ. ಆ ಹೆಣದ ಬಟ್ಟೆಗಾಗಿ ಗೀಸು ಜಮೀನ್ದಾರರ ಮನೆಗೆ ಹೋಗ್ತಾನೆ. ಜಮೀನ್ದಾರರಿಗೆ ಗೊತ್ತಿತ್ತು ಇವನೆಂತ ಮೋಸಗಾರ, ಸಾಲ ಇಸ್ಕೊಂಡು ಯಾವತ್ತೂ ಕೂಡ ಸಾಲವನ್ನ ತಿರುಗಿ ಕೊಟ್ಟೇ ಇಲ್ಲ ಅಂತ. ಆದ್ರೂ ಕೂಡ ಸಹಿಸ್ಕೋತಾರೆ. ಇವ್ರು ಎಲ್ಲದನ್ನು ಹೇಳ್ತಾರೆ, ಮಾಧವನ ಹೆಂಡತಿ ರಾತ್ರಿ ತೀರ್ಕೊಂಡ್ಬಿಟ್ಲು, ನಮ್ಗೆ ಔಷಧಿಗೆ ಕೂಡ ದುಡ್ಡಿರ್ಲಿಲ್ಲ, ಇದ್ದಿದ್ದ ದುಡ್ಡೆಲ್ಲ ಔಷಧಿಗೆನೆ ಖರ್ಚು ಮಾಡಿಬಿಟ್ವಿ, ಈಗ ಅವಳ ಅಂತ್ಯ ಸಂಸ್ಕಾರ ಮಾಡಬೇಕಾಗಿದೆ, ತುಂಬಾ ಸಮಯ ಇಲ್ಲ, ಅದಕ್ಕಾಗಿ ನನ್ನ ಹೆಣದ ಬಟ್ಟೆಯನ್ನ ತರಬೇಕು, ನನ್ನ ಹತ್ರ ದುಡ್ಡಿಲ್ಲ ಅಂತೇಳಿ ಅವ್ರ ಕಾಲ್ ಮೇಲೆ ಬಿದ್ದು ಬೇಡ್ಕೊಳ್ತಾನೆ. ಗೋಳಾಟವನ್ನ ನೋಡಕ್ಕಾಗದೆ ಜಮೀನ್ದಾರರು ದೊಡ್ಡ ಮನಸ್ಸನ್ನ ಮಾಡಿ ಒಂದ್ 2 ರೂಪಾಯಿಯನ್ನ ಅವನಿಗೆ ಕೊಡ್ತಾರೆ. ಅದಾದ ನಂತರ ಅವನು 1 ಗಂಟೆಯಲ್ಲಿ ಅವರ ಹತ್ರ ಇವ್ರ ಹತ್ರ ಎಲ್ಲ ಅವನು ಬೇಡ್ಕೊಂಡು ಹೇಗೋ ಅವರೊಂದು ಪೈಸೆ ಇವರೊಂದು ಪೈಸೆ ಅವರೊಂದು 2 ಆಣೆ ಎಲ್ಲವನ್ನ ಕೊಟ್ಟು ಅವನ ಹತ್ರ ಒಟ್ಟು 5 ರೂಪಾಯಿಗಳಾಗತ್ತೆ. ಮಧ್ಯಾಹ್ನದ ಹೊತ್ತಿಗೆ ಹೆಣದ ಬಟ್ಟೆಯನ್ನ ತರ್ಲಿಕ್ಕಾಗಿ ಮಾಧವ ಮತ್ತೆ ಗೀಸು ಇಬ್ರು ಕೂಡ ಸಂತೆಗೆ ಹೊರಡ್ತಾರೆ. ಸಂತೆಗೆ ತಲುಪಿದವರು ಅಂಗಡಿಗಳನ್ನು ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಅವ್ರಿಗೊಂದು ಸಂದೇಹ ಬರುತ್ತೆ, ಈ ಹೆಣದ ಬಟ್ಟೆ ಅಂತಂದ್ರೆ ಏನು? ಹೆಣದ ಮೇಲೆ ಒದಿಸಿ ಸಂಸ್ಕಾರ ಮಾಡ್ತಕ್ಕಂಥದ್ದು. ಆ ಒಂದು ಬಟ್ಟೆಗೆ ಯಾಕೆ ಇಷ್ಟು ಖರ್ಚು ಮಾಡ್ಬೇಕು ಅಂತಕ್ಕಂಥದ್ದು. ಇಬ್ರು ಕೂಡ ಅನೇಕ ಮಾತುಕತೆಗಳ ನಂತರ ನಿರ್ಧಾರ ಮಾಡ್ತಾರೆ, ಹೆಣದ ಬಟ್ಟೆನ ತಗೊಂಡೋಗೋದೇ ಬೇಡ, ತಗೊಂಡೋದ್ರೂ ಕಡಿಮೆ ಒಂದು ದರದ್ದು ತಗೊಂಡೋಗೋಣ ಅಂತ ಯೋಚಿಸ್ತಾರೆ. ಯಾಕೆ ಅಂದ್ರೆ ರಾತ್ರಿ ಹೊತ್ತು ಅಂತ್ಯ ಸಂಸ್ಕಾರ ಮಾಡೋದ್ರಿಂದ ನಾವು ತಗೊಂಡೋಗಿರ್ತಕ್ಕಂಥ ಹೆಣದ ಬಟ್ಟೆ ರೇಷ್ಮೆನೋ ಹತ್ತಿದೋ ಅಂತ ಯಾರು ಕೂಡ ನೋಡೋದಕ್ಕೆ ಹೋಗೋದಿಲ್ಲ. ಆದ್ರಿಂದ ನಾವು ಕಡಿಮೆಯ ಒಂದು ದರದಲ್ಲೇ ಹೆಣದ ಬಟ್ಟೆಯನ್ನ ತಗೊಂಡೋಗೋಣ ಅಂತ ಇಬ್ರು ನಿರ್ಧಾರ ಮಾಡ್ತಾರೆ. ಹಾಗೆ ಅವರು ಸಂತೆಯನ್ನೆಲ್ಲ ಸುತ್ತಾ ಇರ್ಬೇಕಾದ್ರೆ ಅವ್ರಿಗೆ ಒಂದು ಹೆಂಡದ ಅಂಗಡಿ ಕಾಣುತ್ತೆ. ಹೆಂಡದ ಅಂಗಡಿ ಕಂಡದ್ದೇ ಇಬ್ರು ಕೂಡ ಹೆಂಡದ ಅಂಗಡಿ ಒಳಗಡೆ ಹೋಗ್ತಾರೆ. ಹೆಂಡವನ್ನ ಅವರು ತರಿಸ್ಕೋತಾರೆ, ಜೊತೆಗೆ ಮಾಂಸದ ಪಲ್ಯಗಳನ್ನ ತರಿಸ್ಕೋತಾರೆ, ಉಪ್ಪಿನಕಾಯಿ, ಈಗ ಮತ್ತೆ ಕಡಲೆಪುರಿ, ಹೀಗೆ ಎಲ್ಲದನ್ನೂ ಕೂಡ ಅವರು ತರಿಸ್ಕೊಂಡು ಇಬ್ರು ಹೀಗೆ ಕುಡಿತಾ ಸ್ವಲ್ಪ ಮಾತುಕತೆ ಮಾತಾಡ್ತಾರೆ. ಗೀಸು ಹೇಳ್ತಾನೆ, ನನ್ನ ಸೊಸೆ ಎಷ್ಟು ಒಳ್ಳೆಯವಳು, ಹೋಗ್ಬೇಕಾದ್ರೂ ನಮಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಹೋದ್ಲು, ನಾವೆಷ್ಟು ತೃಪ್ತಿಯಾಗಿದ್ದೀವಿ, ಇಂಥ ಊಟ ತಿಂದು ಎಷ್ಟೋ ವರ್ಷಗಳಾಗೋಗಿತ್ತು, ಮಾಂಸ ತಿಂದು ಎಷ್ಟೋ ವರ್ಷಗಳಾಗಿತ್ತು, ಹೊಟ್ಟೆ ತುಂಬ ಹೆಂಡವನ್ನ ಕುಡಿದು ನಾನು ಎಷ್ಟು ದಿನಗಳಾಗೋಗಿತ್ತು, ನನ್ನ ಸೊಸೆ ಸತ್ತ ಮೇಲೂ ಕೂಡ ಎಂತಹ ಪುಣ್ಯವಂತೆ, ನಮಗೆ ಇಂಥ ಒಂದು ಭಾಗ್ಯವನ್ನ ಕೊಟ್ಲು, ಅವಳಿಂದಾನೇ ಇವತ್ತು ನಮಗೆ ಈ ಒಂದು 5 ರೂಪಾಯಿ ಸಿಕ್ಕಿದ್ದು, ಈ 5 ರೂಪಾಯಿ ಮುಂಚೆ ಸಿಕ್ಕಿದ್ರೆ ನಾವು ಅವಳಿಗೆ ಔಷಧಿ ಕೊಡಿಸ್ಬೋದಿತ್ತೇನೋ ಅಂತೆಲ್ಲ ಯೋಚನೆ ಮಾಡ್ತಾರೆ. ಮಾಧವ ಹೇಳ್ತಾನೆ, ಇವತ್ತು ನಮ್ಮ ಆತ್ಮಕ್ಕೆ ತೃಪ್ತಿ ಸಿಕ್ಕಿರೋದ್ರಿಂದ ಅವಳಿಗೆ ಗಂಡು ಮಗು ಆಗ್ಬೋದಿತ್ತೇನೋ ಅಂತ ಎಲ್ಲ ಮಾತಾಡ್ಕೊಳ್ತಾರೆ. ಇಬ್ರು ಕೂಡ ಅವಳು ವೈಕುಂಠಕ್ಕೆ ಹೋಗ್ತಾಳೆ, ಅಲ್ಲಿ ಅವಳಿಗೆ ಒಳ್ಳೆಯ ರೇಷ್ಮೆ ಬಟ್ಟೆ ಸಿಗುತ್ತೆ, ಅವಳು ವೈಕುಂಠದಲ್ಲಿ ತುಂಬಾ ಖುಷಿಯಾಗಿರ್ತಾಳೆ ಅಂತ ಇಬ್ರು ಕೂಡ ಕುಡಿತಾ ಮಾತಾಡ್ಕೊಳ್ತಾರೆ. ಇಡೀ ಒಂದು ಎಂಡದ ಅಂಗಡಿಯ ಕಣ್ಣುಗಳು ಇವರ ಮೇಲೇನೆ ಇರುತ್ತೆ. ಎಲ್ಲ ಮಾತುಕತೆ ಆದ್ಮೇಲೆ ಕೊನೆಯಲ್ಲಿ ಮಾಧವ ಅಳಲಿಕ್ಕೆ ಶುರು ಮಾಡ್ತಾನೆ.
ನನ್ನ ಹೆಂಡತಿ ಬುದಿಯ ಪಾಪ, ಅವಳು ರಾತ್ರಿ ಎಲ್ಲ ಪ್ರಸವ ವೇದನೆಯಿಂದ ಎಷ್ಟು ನರಳಾಡಿ ಸತ್ಲು, ಸಾಯ್ಬೇಕಾದ್ರೂ ಅವಳು ಅಷ್ಟು ನೋವನ್ನು ಸಹಿಸ್ಕೊಂಡು ಆ ನೋವಿನೊಂದಿಗೆ ಅವಳು ಸತ್ಲಲ್ಲ ಅಂತ ಹೇಳಿ ಗೀಸು ಹತ್ರ ಹೇಳ್ಕೊಂಡು ಅಳ್ತಾ ಇರ್ಬೇಕಾದ್ರೆ ತಂದೆ ಮಗನನ್ನು ಸಮಾಧಾನ ಮಾಡ್ತಾನೆ, ಅಳ್ಬೇಡ, ಏನು ಮಾಡೋಕ್ಕಾಗತ್ತೆ, ಅವಳು ಈ ಒಂದು ಲೋಕದ ಜಂಜಾಟದಿಂದ ಈಗ ತಾನೇ ಬಿಡುಗಡೆ ಹೊಂದಿದ್ದಾಳೆ, ಅದರಿಂದ ನಾವು ಖುಷಿ ಪಡಬೇಕು, ಅದಕ್ಕಾಗಿ ನಾವು ಖುಷಿ ಪಡಬೇಕು. ಆಕೆ ಇಷ್ಟು ಸಣ್ಣ ವಯಸ್ಸಿಗೇನೆ ಈ ಎಲ್ಲ ಒಂದು ತೊಳಲಾಟಗಳಿಂದ, ಈ ಒಂದು ಜಗತ್ತಿನಿಂದ ಆಕೆ ಬಿಡುಗಡೆಗೊಂಡಿದ್ದಾಳೆ ಅಂತ ಹೇಳಿ ಸಮಾಧಾನವನ್ನು ಮಾಡ್ತಾನೆ. ಕೊನೆಯಲ್ಲಿ ಮಾಧವ ಕೇಳ್ತಾನೆ, ಅಪ್ಪ ಏನು ಮಾಡೋದು ಈಗ, ನಾವು ಹೆಣದ ಬಟ್ಟೆ ತಗೊಂಡೋಗಿಲ್ಲ ಅಂತಂದರೆ ಅವ್ರು ನಮ್ಮನ್ನು ಕೇಳಲ್ವಾ ಅಂತ ಹೇಳಿದಾಗ ಗೀಸು ಹೇಳ್ತಾನೆ, ನೀನೇನು ತಲೆ ಕೆಡಿಸ್ಕೋಬೇಡ, ನಾವು ಬಟ್ಟೆ ತಗೊಂಡೋಗೋದೇನು ಬೇಡ, ಎಲ್ಲನೂ ತಿಂದು ಖಾಲಿ ಮಾಡಿಬಿಡೋಣ. ಅವ್ರೇನಾದರೂ ಕೇಳಿದ್ರೆ ನಾವು ಸಂತೆಗೆ ಹೋಗ್ಬೇಕಾದ್ರೇ ನಮ್ಮ ಹಣದ ಒಂದು ಗಂಟು ದಾರಿಯಲ್ಲೆಲ್ಲೋ ಬಿದ್ದೋಯ್ತು ಸಂತೆಯಲ್ಲಿ, ನಾವು ಎಷ್ಟು ಹುಡುಕಿದ್ರು ಸಿಗಲಿಲ್ಲ ಅಂತೇಳಿ ಸುಳ್ಳು ಹೇಳೋಣ, ಅವರು ನಂಬ್ತಾರೆ, ಅದಾದ ನಂತರ ಹೆಣದ ಬಟ್ಟೆಗಾಗಿ ಮತ್ತೆ ದುಡ್ಡು ಕೊಡ್ತಾರೆ, ಅದನ್ನು ತಗೊಂಡು ಮತ್ತೆ ನಾವು ಬಂದು ಹೆಣದ ಬಟ್ಟೆನ ತಗೊಂಡು ಹೋಗೋಣ ಅಂತ ಇಬ್ಬರು ಈ ರೀತಿ ಯೋಚನೆ ಮಾಡ್ತಾರೆ. ಅವರು ಸಂಪೂರ್ಣವಾಗಿ ಕುಡಿದು ತಿಂದಾದ ನಂತರ ಅಂಗಡಿಯಲ್ಲೇನೆ ಅವರು ಕುಣೀತಾ ಹಾಡ್ತಾ ನಗೀತಾ ನೆಲದ ಮೇಲೆಲ್ಲ ಬಿದ್ದು ಒದ್ದಾಡ್ತಾ ಒಂದು ಎಂಡದ ಅಮಲಿನಲ್ಲಿ ತೂರಾಡ್ತಾ ಅವರು ಮದಮತ್ತರಾಗಿ ಕೆಳಗೆ ಬಿದ್ರು ಅಂತ ಹೇಳ್ತಾ ಈ ಒಂದು ಕತೆ ಕೊನೆಗೊಳ್ಳುತ್ತೆ. ಅವ್ರು ಇದಾದ ನಂತರ ಬೆಳಗ್ಗೆ ಎದ್ದು ಊರಿಗೆ ಹೋದ್ರ, ಊರಲ್ಲೆಲ್ಲ ಏನಾಯ್ತು, ಕೊನೆಗೆ ಬುದಿಯಾಳ ಅಂತ್ಯ ಸಂಸ್ಕಾರ ಆಯ್ತಾ, ಇದೆಲ್ಲದನ್ನೂ ಕೂಡ ಓದುಗರ ಒಂದು ಅಭಿಪ್ರಾಯಕ್ಕೇನೆ ಬಿಟ್ಟಿದ್ದಾರೆ. ಈ ದಿನ ತರಗತಿಯಲ್ಲಿ ನಾವು ಹೆಣದ ಬಟ್ಟೆಯ ಕುರಿತಾಗಿ ತಿಳ್ಕೊಂಡ್ವಿ. ಮುಂದಿನ ತರಗತಿಗಳಲ್ಲಿ ಇನ್ನುಳಿದ ಎರಡು ಕತೆಗಳನ್ನ ನಾವು ತಿಳ್ಕೊಳ್ಳೋಣ. ಈ ಕತೆ ಹೇಗಿತ್ತು, ನನ್ನ ವಿವರಣೆ ನಿಮ್ಗೆ ಇಷ್ಟ ಆಯ್ತಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ತಲುಪಿಸಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.